ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಧನೆಯ ಶಿಖರ ಏರುತ್ತಿರುವ ವಿಕ್ರಮ್ ಕಾಲೇಜು ಜಾಫಿಯಾ ತಬಸ್ಸುಂರವರಿಗೆ ರಾಜ್ಯದಲ್ಲೇ ದ್ವಿತೀಯ ರ್ಯಾಂಕ್. ಚಿಂತಾಮಣಿ ನಗರದಲ್ಲಿ ಚಿಲ್ಲರೆ ಅಂಗಡಿ ವ್ಯಾಪಾರಿಯಾದ ಚಾಂದ್ ಪಾಷಾ ಮತ್ತು ನದಿಯಾ ತಬಸ್ಸುಂ ದಂಪತಿಗಳ ಪ್ರೀತಿಯ ಹಾಗೂ ಹೆಮ್ಮೆಯ ಪುತ್ರಿಯಾದ ಜಾಫಿಯಾ ತಬಸ್ಸುಂರವರು ಮೊದಲನೇ ವರ್ಷದ ಡಿ ಫಾರ್ಮಸಿ ಕೋರ್ಸಿನ 2023-24ನೇ ಸಾಲಿನ ಪರೀಕ್ಷೆಯಲ್ಲಿ ರಾಜ್ಯದಲ್ಲೇ ದ್ವಿತೀಯ ರ್ಯಾಂಕ್ ಗಳಿಸುವ ಮೂಲಕ ತಂದೆ, ತಾಯಿ, ಕಾಲೇಜು ಹಾಗೂ ಇಡೀ ರಾಜ್ಯವೇ ಹೆಮ್ಮೆ ಪಡುವ ಸಾಧನೆಗೆ ಪಾತ್ರರಾಗಿದ್ದಾರೆ. ಆಕೆಯ ಕಠಿಣ ಪರಿಶ್ರಮ ಮತ್ತು ಸಮರ್ಪಣಾ ಮನೋಭಾವವು ಫಲ ನೀಡುವುದರೊಂದಿಗೆ ತನ್ನ ಗೆಳೆಯರಿಗೆ ಹಾಗೂ ಇತರ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕರಾಗಿದ್ದಾರೆ. ಆಕೆಯ ಈ ಸಾಧನೆಗಾಗಿ ಚಿಂತಾಮಣಿಯ ಶ್ರೀ ಲಕ್ಷ್ಮೀ ವಿದ್ಯಾಸಂಸ್ಥೆಗಳ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಸಿಎನ್ ನರಸಿಂಹರೆಡ್ಡಿರವರು, ಖಜಾಂಚಿಗಳಾದ ಡಾಕ್ಟರ್ ವಿಕ್ರಮ್ ರವರು, ಕಾರ್ಯನಿರ್ವಹಣಾ ಅಧಿಕಾರಿಗಳಾದ ಪ್ರಿಯಾಂಕರವರು, ಪ್ರಾಂಶುಪಾಲರಾದ ಶ್ರೀಧರ್ ಹಾಗೂ ಫಾರ್ಮಸಿ ಕಾಲೇಜಿನ ಉಪನ್ಯಾಸಕ ವೃಂದದವರು ಜಾಫಿಯಾ ತಬಸುಂರವರ ಅತ್ಯುತ್ತಮ ಸಾಧನೆಯನ್ನ ಅಭಿನಂದಿಸಿದ್ದಷ್ಟೇ ಅಲ್ಲದೆ ಅವರ ಮುಂದಿನ ಉಜ್ವಲ ಭವಿಷ್ಯಕ್ಕಾಗಿ ಹಾರೈಸಿದ್ದಾರೆ.